ಸ್ನೇಹಿತರೆ, ತಮ್ಮೆಲ್ಲರಿಗೂ ಶ್ರೇಯ ಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಟಾಪ್ 10 ಒಂದು ಟಾಪಿಕ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಎಲ್ಲ ಟಾಪಿಕ್ಗಳು ವೈರಲ್ ಕನ್ನಡ ಯೂಟ್ಯೂಬ್ ಟಾಪಿಕ್ಸ್ ಅಂತಲೇ ಹೇಳ್ಬೋದು. 2025ರಲ್ಲಿ ಯಾರ್ಯಾರು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಿ ಅಥವಾ ಮಾಡಬೇಕಂತ ಅಂದ್ಕೊಂಡಿದ್ದೀರಿ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಲಿದೆ ಅಂತ ಹೇಳ್ತೀನಿ. ಸೊ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಕೇಳಿಸ್ತಾ ಇದೆ, ಪ್ಲೀಸ್ ಅದನ್ನು ಅವಾಯ್ಡ್ ಮಾಡಿ. ಆ್ಯಂಡ್ ಇವಾಗ ನಾನು ನಿಮಗೆ ಕಂಟಿನ್ಯೂಸ್ ಆಗಿ 10 ಟಾಪಿಕ್ ಬಗ್ಗೆ ಹೇಳ್ತೀನಿ. ಅದಾದ ನಂತರ ಯಾವ ರೀತಿ ಚಾನಲ್ನ ನೀವು ಕ್ರಿಯೇಟ್ ಮಾಡಬೇಡಿ ಅಂತ ಕೂಡ ನಾನು ಇಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆಯೇ ಯೂಟ್ಯೂಬಲ್ಲಿ ನಾನು ಇವಾಗ ಕನಿಷ್ಠ 4 ವರ್ಷ ಆಯ್ತು ಇವಾಗ ನಾನು ಕಂಟಿನ್ಯೂಸ್ ವರ್ಕ್ ಮಾಡ್ತಾ ಇದ್ದೀನಿ, ಪ್ರತಿದಿನ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಲ್ರೆಡಿ ನಾನು ಇವಾಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆಯೇ 3 ಚಾನಲ್ಲು ಇವಾಗ ನನ್ನ ಹೆಸರಲ್ಲೇ ನಡೀತಾ ಇರುವಂಥದ್ದು. ಸೊ 3 ಚಾನಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕನ್ನು ಕೂಡ ಮಾಡ್ತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಸೊ ಹೀಗಾಗಿ ನಾನು ಈ ವೀಡಿಯೋಸ್ಗಳು ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ಹೆಲ್ಪ್ ಆಗಲಿ, ನೀವು ಕೂಡ ಯೂಟ್ಯೂಬಲ್ಲಿ ವರ್ಕ್ ಮಾಡಲಿ, ಯಾರಿಗೆ ಮಾಡಬೇಕಂತ ಅನಿಸ್ತಾ ಇದೆ, ಸೊ ಅವರಿಗೆ ಕರೆಕ್ಟಾದಂಥ ಗೈಡೆನ್ಸ್ ಕೊಡಬೇಕು ಅಂತ ಈ ವೀಡಿಯೋಸ್ಗಳನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಟಾಪ್ 10 ಒಂದು ವೈರಲ್ ಟಾಪಿಕ್ ಬಗ್ಗೆ ಮೊದಲು ಮಾತಾಡೋಣ, ಮತ್ತು ಈ ಟಾಪಿಕ್ಕನ್ನು ನಾವು ಎಲ್ಲಿಂದ ತೊಗೋಬೋದು, ಹೇಗೆ ಐಡಿಯಾ ತೊಗೋಬೋದು ಅಂತ ಕೂಡ ಹೇಳ್ತೀನಿ ಮುಂದೆ. ಸೊ ಫಸ್ಟಿಗೆ ಒಂದು ಲೋಕಲ್ ನ್ಯೂಸು ಮತ್ತು ವಿತ್ ಒಪಿನಿಯನ್ ಈ ಒಂದು ಟಾಪಿಕ್ ಬಗ್ಗೆ ನೀವು ವರ್ಕ್ ಮಾಡ್ಬೋದು. ಇದು ಹೇಗೆ ಮಾಡೋದು ಅಂತಂದರೆ, ನಾರ್ಮಲಿ ನೀವಿರುವಂಥ ಒಂದು ಊರಲ್ಲೇ ಆಸ್ಪಾಸಲ್ಲೇ ಏನಾದರೂ ಸ್ಪೆಷಾಲಿಟಿ ಇರುತ್ತೆ. ಓಕೆ, ಸೊ ಅದನ್ನು ಸ್ವಲ್ಪ ಲಿಸ್ಟಿಂಗ್ ಮಾಡಿಕೊಂಡು ಆ ವಿಷಯದ ಬಗ್ಗೆ ಸ್ವಲ್ಪ ಒಂದು ಡ್ಯೂರೇಷನು ಒಂದು 8 ನಿಮಿಷ 10 ನಿಮಿಷದ್ದು ಒಂದು ವೀಡಿಯೋ ಮಾಡೋದನ್ನು ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ ಯಾವಾಗಾದರೂ ವೀಡಿಯೋ ಮಾಡುವಾಗ ಸ್ಟಾರ್ಟಿಂಗ್ ಹೇಗಿರಬೇಕು, ಮತ್ತು ಮಧ್ಯದಲ್ಲಿ ಏನು ಹೇಳಬೇಕು, ನಂತರ ಎಂಡಿಂಗಲ್ಲಿ ಹೇಗೆ ನೀವು ಅದನ್ನು ಕ್ಲೋಸಿಂಗ್ ಮಾಡ್ತೀರಿ, ಅದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಆ್ಯಂಡ್ ಥಂಬ್ನೇಲ್ ಕೂಡ ತುಂಬ ಮುಖ್ಯ ಆಗುತ್ತೆ. ಯಾವ ರೀತಿ ನೀವು ಥಂಬ್ನೇಲ್ ಹಾಕ್ತಾ ಇದ್ದೀರಿ, ಆ ವಿಡಿಯೋದಲ್ಲಿ ಏನಿದೆ ಅಂತ ಅದೇ ನೀವಲ್ಲಿ ಏನು ಮಾಡ್ತೀರಿ, ಟ್ರಾನ್ಸ್ಪರೆಂಟಾಗಿ ತೋರಿಸ್ತೀರಾ. ಸೊ ಇದರಿಂದ ಆಟೋಮೆಟಿಕ್ಕಾಗಿ ಏನು ಜನರು ಆ ಒಂದು ವಿಷಯವನ್ನು ತಿಳ್ಕೊಳ್ಳೋದಕ್ಕೆ ಕ್ಲಿಕ್ ಮಾಡ್ತಾರೆ. ಡೈಲಿ ಟು ಡೈಲಿ ನಿಮಗೆ ಒಳ್ಳೆ ವ್ಯೂಸ್ ಬರಬೇಕು ಅಂತಂದರೆ ಈ ಟಾಪಿಕ್ ಮೇಲೆ ನೀವು ಕೆಲಸವನ್ನು ಮಾಡ್ಬೋದು. ಲೋಕಲ್ ಒಂದು ಸುದ್ದಿಗಳ ಬಗ್ಗೆ ನೀವು ಮಾಡ್ಬೋದು. ಓಕೆ, ಮತ್ತು ಏನು ಸ್ಪೆಷಾಲಿಟಿ ಇರುತ್ತೆ ಅಂತ. ಆ್ಯಂಡ್ ಅದರಲ್ಲೂ ಕೂಡ ಕನ್ನಡ ಬಿಗ್ ಬಾಸ್ ರಿಯಾಕ್ಷನ್ ಇದು ತುಂಬಾ ನೋಡ್ತಾರೆ ನಮ್ಮ ಕರ್ನಾಟಕದಲ್ಲಿ. ನೀವು ಬಿಗ್ ಬಾಸ್ ಒಂದು ರಿಯಾಕ್ಷನ್ ಏನಾದರೂ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದರೆ, ಅಂದರೆ ಬಿಗ್ ಬಾಸಲ್ಲಿ ಆಲ್ರೆಡಿ ಏನು ನಡೆದಿರ್ತ ಘಟನೆ ಆಲ್ರೆಡಿ ನಿಮಗೆ ಇರುತ್ತೆ, ಗೊತ್ತಿರುತ್ತೆ. ಸೊ ಅದು ಎಲ್ಲ ನ್ಯೂಸ್ಗಳನ್ನು ತೊಗೊಂಡು ನೀವು ರಿಯಾಕ್ಷನ್ ವೀಡಿಯೋಸ್ಗಳನ್ನು ಕೂಡ ಮಾಡ್ಬೋದು. ಹೇಗೆ ಮಾಡೋದು ನಮಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ, ಯಾಕಂದರೆ ಈ ವಿಡಿಯೋ ತುಂಬಾ ನಡೆಯುತ್ತೆ ಅಂದರೆ ಜನ ತುಂಬ ನೋಡ್ತಾರೆ ಇದನ್ನು. ಸೊ ಈ ರೀತಿ ವೀಡಿಯೋಸ್ ನಮಗೆ ಮಾಡೋದು ಗೊತ್ತಿಲ್ಲ, ನಮಗೆ ಹೇಳ್ಕೊಡಿ ಅಂತಂದರೆ, ಸೊ ಅದನ್ನು ವೀಡಿಯೋಸ್ನ ನಾನು ನಿಮಗೆ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಬಟ್ ನನಗೆ ಮ್ಯಾಕ್ಸಿಮಮ್ ಕಾಮೆಂಟ್ಸ್ಗಳು ಬರಬೇಕು. ಸೊ ಬಂದಾಗ ನಾನು ಖಂಡಿತವಾಗ್ಲೂ ಇದ್ರ ಬಗ್ಗೆ ಹೇಳ್ತೀನಿ ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳಿ. ಯಾಕಂದರೆ ಆಲ್ರೆಡಿ ಬಿಗ್ ಬಾಸದ್ದು ಕ್ಲಿಪ್ಸ್ಗಳನ್ನೆಲ್ಲ ನಿಮ್ಗೆ ಅಲ್ಲಿ ಇಲ್ಲಿ ಸಿಗ್ತಾ ಇರುತ್ತೆ. ಮತ್ತು ಅದರಲ್ಲಿ ಕೆಲವೊಂದು ಯೂಟ್ಯೂಬ್ ರೂಲ್ಸನ್ನು ನಾವು ನೆನಪಿನಲ್ಲಿ ಇಟ್ಕೊಂಡೇ ಈ ಕೆಲಸವನ್ನು ಮಾಡಬೇಕಾಗುತ್ತೆ. ಸೊ ಎರಡನೇ ಟಾಪಿಕ್ ಹೆಸರು ಕನ್ನಡ ಬಿಗ್ ಬಾಸು ರಿಯಾಕ್ಷನ್ ವೀಡಿಯೋಸ್ನ ನೀವು ಮಾಡ್ಬೋದು. ಒಳ್ಳೆ ನಿಮಗೆ ಒಂದು ವ್ಯೂಸ್ ಬರುತ್ತೆ, ಕಾಮೆಂಟ್ಸ್ಗಳು ಬರುತ್ತೆ. And third one village food cooking. Okay, ಅಂದರೆ ಹಳ್ಳಿಯಲ್ಲಿ ನೀವು ಏನು ರಿಯಾಲಿಟಿಯಲ್ಲಿ ಅಡುಗೆ ಮಾಡ್ತಾಯಿದ್ದೀರಿ, ಯಾವ ರೀತಿ ನೀವಲ್ಲಿ ಒಂದು ಅಡುಗೆ ಮನೇಲಿ ಕೆಲಸವನ್ನು ಮಾಡ್ತೀರಿ, ಅದನ್ನೇ ರಿಯಾಲಿಟಿನೇ ತೋರಿಸೋದೇ ತುಂಬ ಚಾನಲ್ಗಳು ನಡೀತಾ ಇದೆ ಇವಾಗ. ಇವಾಗ ಚಾನಲ್ ಹೆಸರು ತೊಗೊಳ್ಳೋದಿಲ್ಲ ನಾನು, ಬಟ್ ಅದ್ರ ಸುಮಾರು ವೀಡಿಯೋಸ್ಗಳು ಅದೇ ರೀತಿಯೇ ಬೇಗ ಬೇಗ ವೈರಲ್ ಆಗಿಬಿಡುತ್ತೆ. ನಿಮಗೆ ವೈರಲ್ ಆಗಬೇಕು, ಒಳ್ಳೆ ವ್ಯೂಸ್ ಬರಬೇಕು ಅಂತಂದರೆ, ಸೊ ಖಂಡಿತವಾಗ್ಲೂ ನೀವೇನು ಮಾಡಬೇಕು, ಈ ಒಂದು ವಿಲೇಜ್ ಫುಡ್ ಕುಕ್ಕಿಂಗ್ ಅಂತ ಲೋಕಲ್ ಒಂದು ಯಾವುದರಲ್ಲಿ ನೀವು ಹೊಲದಲ್ಲಿ ಹೋಗ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀರಿ, ಜಾತ್ರೆಯಲ್ಲಿ ಹೋಗ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀರಿ, ಅಡುಗೆ ಮನೆಯಲ್ಲೇ ಇದ್ಕೊಂಡು ಸ್ವಲ್ಪ ಅದು ಹೇಗಿರುತ್ತೆ ಅಂದರೆ ತುಂಬ ಹಳೆ ಕಾಲದ ಅಡುಗೆ ಮನೆ. ಸೊ ಅಲ್ಲಿ ಹಳೆ ಕಾಲದಂಥ ಎಲ್ಲ ಪಾತ್ರೆಗಳೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಇವಾಗೆಲ್ಲ ಇದು ಬರ್ತದೆ ಗ್ಯಾಸ್ ಎಲ್ಲ, ಅದೆಲ್ಲ. ಬಟ್ ನಾನು ಹೇಳ್ತಿರೋದು ಒಲೆದಲ್ಲಿ ನಾವು ಉರಿ ಎಲ್ಲ ಇಟ್ಬಿಟ್ಟು ನಂತರ ಅಡುಗೆ ಮಾಡ್ತೀವಲ್ವ, ಆ ರೀತಿ ತುಂಬ ಟ್ರೆಡಿಷ್ನಲ್ ಆಗಿರುವಂಥ ಒಂದು ಅಡುಗೆ ಮನೆ ನೀವೇನಾದರೂ ಅಲ್ಲಿಂದ ಅಡುಗೆ ಮಾಡಿ ತೋರಿಸಿದ್ರೆ ಸೊ ಅದು ಕೂಡ ತುಂಬ ವೈರಲ್ ಆಗ್ತಾಯಿದೆ ಇವಾಗ. ಸೊ ಬೇಕಂದರೆ ನೀವು ಇದನ್ನು ಕೂಡ ಒಂದು ಫಾಲೋ ಮಾಡ್ಬೋದು. ಈಗಾಗಲೇ ಯಾವುದೇ ಒಂದು ಟಾಪಿಕ್ ಬಗ್ಗೆ ಮಾಡ್ತಾಯಿದ್ರಿ, ಬಟ್ ಇವಾಗ ಅದನ್ನು ಚೇಂಜ್ ಮಾಡಿ ಹೊಸ ಈ ಟಾಪಿಕ್ಗಳು ನೀವು ಕಂಟಿನ್ಯೂ ಮಾಡಿದರೆ ಖಂಡಿತವಾಗ್ಲೂ ವ್ಯೂಸ್ ಬರುತ್ತೆ ಮತ್ತು ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತಾರೆ. ಇನ್ನೊಂದು ಗೋಸ್ಟ್ ಸ್ಟೋರೀಸು ಮತ್ತು ಹಾಂಟೆಡ್ ಹೌಸ್ ಅಂತ ಹೇಳ್ಬಿಟ್ಟು ಅಥವಾ ಹಾಂಟೆಡ್ ಪ್ಲೇಸ್ ಅಂತ ಕೂಡ ಹೇಳ್ತೀವಿ. ಸೊ ಇದನ್ನು ನೀವು ಇಂಟರ್ನೆಟಲ್ಲಿ ಸರ್ಚ್ ಮಾಡಿದರೆ ಸುಮಾರು ಬರುತ್ತೆ. ಓಕೆ, ಸೊ ಇಲ್ಲಿ ನೀವು ಆ ಒಂದು ಗೋಸ್ಟ್ ಸ್ಟೋರೀಸ್ ಬಗ್ಗೆ ಹೇಳ್ಬೋದು, ಅಲ್ಲಿ ಇಲ್ಲಿ ಕೇಳಿರ್ತೀವಿ, ಅದು ನಿಮಗೆ ಇಂಟರ್ನೆಟಲ್ಲಿ ಕೂಡ ಸಿಗ್ತಾ ಇರುತ್ತೆ. ಜಸ್ಟ್ ಅದನ್ನು ಪ್ರೆಸೆಂಟ್ ಮಾಡುವಂಥ ಒಂದು ವೇ ನಿಮ್ಗೆ ಗೊತ್ತಿರಬೇಕು, ಅದ್ರ ಬಗ್ಗೆ ನೀವು ಮಾಡಿದ್ರಂತೂ ತುಂಬಾ ಸಾಕಷ್ಟು ವ್ಯೂಸ್ ಇದೆ. ಸೊ ಆ ರೀತಿ ನೀವೇನಾದರೂ ಮಾಡೋಕ್ಕೆ ನೀವು ಸ್ಟಾರ್ಟ್ ಮಾಡಿದ್ದೀರಂತಂದರೆ ಸೊ ಇಲ್ಲಿ ವ್ಯೂಸ್ ಲೆಕ್ಕನೇ ಇಲ್ಲ ಅಂತ ಹೇಳಬೇಕು. ಯಾಕಂದರೆ ಇದನ್ನು ತುಂಬ ಜನ ನೋಡ್ತಾರೆ, ಭಯ ಪಡ್ತಾ ಇರ್ತಾರೆ, ಬಟ್ ಆದರೂ ಕೂಡ ಕದ್ದು ಮುಚ್ಚಿ ಈ ರೀತಿ ವೀಡಿಯೋಸ್ಗಳನ್ನ ಜನ ನೋಡ್ತಾ ಇರ್ತಾರೆ. ಸೊ ಹೀಗಾಗಿ ನಾನು ಹೇಳ್ತಾ ಇರೋದು ಈ ಒಂದು ವೀಡಿಯೋ ತುಂಬಾ ನಡೆಯುತ್ತೆ. ಸೊ ನೀವೇನಾದರೂ ಗೋಸ್ಟ್ ಸ್ಟೋರೀಸು ಮತ್ತು ಹಾಂಟೆಡ್ ಪ್ಲೇಸಸ್ಸು ಇನ್ ಕರ್ನಾಟಕ ಅಂತ ಹೇಳಿ ನೀವೇನಾದರೂ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಸುಮಾರು ಟಾಪಿಕ್ ಸಿಗುತ್ತೆ. ಆ ಟಾಪಿಕ್ ಬಗ್ಗೆ ನೀವು ಇಲ್ಲಿ ವೀಡಿಯೋಸ್ನ ಮಾಡ್ಬೋದು. ಈಗ ನಾನು ಹೇಳುವಂಥ ಟಾಪಿಕ್ಸ್ಗಳಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಟ್ ಮಾಡ್ಕೊಳ್ಳಿ, ಅದನ್ನು ಕಾಮೆಂಟ್ ಮಾಡಿ. ಓಕೆ, ಸೊ ಆ ರೀತಿ ವೀಡಿಯೋಸ್ಗಳು ಮಾಡೋದು ಹೇಳಿ ಅಂತ. ಸೊ ಅದ್ರ ಬಗ್ಗೆ ನಾನು ಒಂದು ಟ್ಯುಟೋರಿಯಲ್ ಮಾಡ್ತೀನಿ. ಸೊ ಇದರಿಂದ ನಿಮ್ಗೆ ಈಸಿ ಆಗುತ್ತೆ. ಓಕೆ, ಆ್ಯಂಡ್ ಜಾಬ್ ಮತ್ತು ಎಕ್ಸಾಮ್ ಬಗ್ಗೆ ಹೇಳ್ಬೋದು, ಬಟ್ ಆದರೆ ನನ್ನ ಪ್ರಕಾರ ಈ ಒಂದು ಟಾಪಿಕ್ಕು ತುಂಬ ಇವಾಗ ಅಷ್ಟೊಂದು ಇದನ್ನಿಲ್ಲ, ಸ್ಕೋಪ್ ಇಲ್ಲ. ಯಾಕಂದರೆ ಇವಾಗ ಜನ ಈ ಒಂದು ಏನು ವಿಷಯದ ಬಗ್ಗೆ ಜಾಸ್ತಿ ಅಷ್ಟೊಂದು ತೊಗೊಳೋದಿಲ್ಲ. ಯಾಕಂದರೆ ನನಗನ್ಸುತ್ತೆ, ಯಾಕಂದರೆ ನಾನು ಕೂಡ ಮಾಡ್ತಾ ಇದ್ದೀನಲ್ವ, ಸೊ ಹೀಗಾಗಿ ಅದ್ರ ಬಗ್ಗೆ ಅಷ್ಟೊಂದು ವ್ಯೂಸ್ ಇಲ್ಲ. ಸೊ ಸಮ್ಟೈಮ್ಸ್ ಲಕ್ ಏನೋ ಬರ್ಬೋದು, ಅದರ್ವೈಸು ಇದರಲ್ಲಿ ಅಷ್ಟೊಂದು ಇದನ್ನಿಲ್ಲ. ಬಟ್ ಆದರೆ ನೀವೇನಾದರೂ ಗೋಸ್ಟ್ ಸ್ಟೋರೀಸ್ ಎಲ್ಲ, ಹಾಂಟೆಡ್ ಸ್ಟೋರೀಸ್ ಎಲ್ಲ ಮಾಡಿದರೆ ಅಲ್ಲಿ ಹೇಗಿರುತ್ತೆ ಅಂದರೆ ಪ್ರತಿದಿನ ಒಂದು ಕ್ಯೂರಿಯಾಸಿಟಿ ಸ್ಟೋರೀಸ್ಗಳು ನಡೀತಾನೆ ಇರುತ್ತೆ. ಸೊ ಇವತ್ತು ಹಾಗಿತ್ತು, ಅಲ್ಲಿ ಹೀಗಿತ್ತು ಅಂತ ಹೇಳಿದಾಗ ಸೊ ಜನ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ ವೀಡಿಯೋಸ್ನ. ಆ್ಯಂಡ್ ಫನ್ನಿ ಸ್ಟ್ರೀಟ್ ಇಂಟರ್ವ್ಯೂಸ್ ತೊಗೋಬೋದು ನೀವು. ಲೈಕ್ ಯಾವಾಗಾದರೂ ನೀವು ಒಂದು ಇದಕ್ಕೆ ಮೇಳಕ್ಕೆ ಹೋಗಿದ್ದೀರಾ, ಜಾತ್ರೆಗೆ ಹೋಗಿದ್ದೀರಾ, ಸೊ ಅಲ್ಲಿ ನೀವು ಒಂದು ಇಂಟರ್ವ್ಯೂ ತೊಗೋಬೋದು. ಹಾಗೆಯೇ ಫನಿ, ಹಾಗೆ ಕಾಮಿಡಿ, ಯಾವುದೇ ಒಂದು ರೀತಿಯಿಂದ ಅದು ನಿಮಗೆ ಆ ರೀತಿ ಒಂದು ಫನ್ನಿ ಸ್ಟ್ರೀಟ್ ಇಂಟರ್ವ್ಯೂ ಅಂತ ಹೇಳ್ಬಿಟ್ಟು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ, ಸುಮಾರು ಶಾರ್ಟ್ ವೀಡಿಯೋಸ್ಗಳು ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಅವ್ರು ಹೇಗೆ ಮಾಡ್ತಾಯಿದ್ದಾರೆ ಅಂತ ಸ್ವಲ್ಪ ನೋಡ್ಕೊಳ್ಳಿ. ಸೊ ಅದೇ ರೀತಿಯೇ ನೀವು ಕೂಡ ಸ್ಟಾರ್ಟ್ ಮಾಡಿ. ಓಕೆ, ಸೊ ಆ ರೀತಿ ನಮಗೆ ಇನ್ನೂ ಕರೆಕ್ಟಾಗಿ ಇನ್ನೂ ಸ್ವಲ್ಪ ಹೇಳಿ ಅಂತಂದರೆ ಸೊ ಟಾಪಿಕ್ ನನಗೆ ಬರ್ದು ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಒಂದು ಡೀಟೇಲಾಗಿ ಒಂದು ವೀಡಿಯೋ ಮಾಡ್ತೀನಿ. ಸೊ ಇದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ಇನ್ನೊಂದು ಏಳನೇದು ಟಾಪಿಕ್ ಹೇಳ್ತಾ ಇರೋದು ಕನ್ನಡ ಸೆಲೆಬ್ರಿಟಿ ಗಾಸಿಪ್ಪು. ಇದಂತೂ ಸಾಕಷ್ಟಾಗಿ ನಡೀತೆ. ಯಾಕಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಗಾಸಿಪ್ ಏನಿರುತ್ತಲ್ವ, ಆ ಗಾಸಿಪ್ ಬಗ್ಗೆ ಕೇಳೋದಕ್ಕೆ ಸುಮಾರು ಜನರಿಗೆ ಗಾಸಿಪ್ ಅಂದರೆ ತುಂಬ ಇಷ್ಟ ಇರುತ್ತೆ. ಸೊ ಆ ಟಾಪಿಕ್ ನೀವೇನಾದರೂ ಸ್ಟಾರ್ಟ್ ಮಾಡಿದ್ರೆ ಅದರಲ್ಲೂ ಕೂಡ ಸಾಕಷ್ಟು ವ್ಯೂಸ್ ಬರುತ್ತೆ ನಿಮಗೆ. And next topic short motivational stories. Motivational stories ನೋಡ್ತಾರೆ, ಬಟ್ ಆದರೆ ಇದ್ರ ಬಗ್ಗೆ ನಾನು ಹೇಳೋದಾದರೆ ಆನ್ ಆ್ಯನ್ ಆ್ಯಾವ್ರೇಜ್ ನಿಮಗೆ ವ್ಯೂಸ್ ಬರುತ್ತೆ. ಓಕೆ, ಮೋಟಿವೇಶ್ನಲ್ ವೀಡಿಯೋಸು ತುಂಬ ಜನ ನೋಡಲ್ಲ, ಒಂದು ಮೇ ಬಿ ಒಂದು 60% ನೋಡ್ಬೋದು, ಮೇ ಬಿ ಒಂದು 50% ಕೂಡ ನೋಡ್ಬೋದು, ಇದು ಡಿಪೆಂಡ್ ಆಗುತ್ತೆ. ಬಟ್ ಮ್ಯಾಕ್ಸಿಮಮ್ ನಡೆಯುವಂಥದ್ದು ಬಿಗ್ ಬಾಸು ಮತ್ತು haunted stories and cooking channel and Kannada celebrity gossip. Okay, so ಇವೆಲ್ಲ ತುಂಬ ನಡೆಯುತ್ತೆ. ಸೊ ಇದ್ರ ಬಗ್ಗೆ ನೀವು ಮಾಡ್ಬೋದು. ಮತ್ತು ಕಾಮಿಡಿ ಮತ್ತು ಎಂಟರ್ಟೈನ್ಮೆಂಟ್ ರಿಲೇಟೆಡ್ ಕೂಡ ನೀವು ಮಾಡ್ಬೋದು. ಓಕೆ.
ಆ್ಯಂಡ್ ಇನ್ನೊಂದು 9ನೇ ಪಾಯಿಂಟ್ ಹೇಳ್ತಾ ಇದ್ದೀನಿ, ರಿಯಲ್ ಲೈಫ್ ಸ್ಟ್ರಗಲು. ನೀವು ಬಡವರಿದ್ದೀರಾ, ನೀವು ಹಳ್ಳಿಯಲ್ಲಿದ್ದೀರಿ, ಸೊ ನೀವು ಹೊಲಕ್ಕೆ ಹೋಗ್ತಾ ಇದ್ದೀರಾ, ಬೆಳಿಗ್ಗೆ ಎದ್ದು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ, ತುಂಬ ಕಷ್ಟಪಡ್ತಾ ಇದ್ದೀರಾ. ಆ್ಯಸ್ it is ಏನಿದೆಯೋ ಅದನ್ನೇ ನೀವು ಶೂಟ್ ಮಾಡಿ ಹಾಕಿದರೆ 110% ಅದು ಕೂಡ ವೀಡಿಯೋ ನಡೀತೆ ಸ್ನೇಹಿತರೆ. ತುಂಬ ಜನ ಅಂಥ ವೀಡಿಯೋಸ್ ನೋಡ್ತಾರೆ. ಯಾಕಂದರೆ ಇವಾಗೆಲ್ಲ ತುಂಬ ಫೇಕ್ ಒಂದು ವರ್ಲ್ಡ್ ನಡೀತಾ ಇದೆ, ಸುಮಾರು ಥರದ ಒಂದು ಸುಳ್ಳು ಹೇಳ್ತಾ ಇರ್ತಾರೆ ವೀಡಿಯೋಸಲ್ಲೆಲ್ಲ, ವ್ಲಾಗಲ್ಲೆಲ್ಲ ತೋರಿಸ್ತಾ ಇರ್ತೀವಿ. ಸೊ ಅದಕ್ಕಿಂತ ನೀವು ರಿಯಲ್ ಆಗಿರುವಂಥ ಜೀವನ ಏನಾದರೂ ತೋರಿಸಿದ್ರೆ ಖಂಡಿತವಾಗ್ಲೂ ಜನ ನಿಮಗೆ ಸಪೋರ್ಟ್ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಸುಮಾರು ಜನ ಆ ರೀತಿ ವೀಡಿಯೋಸ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಬೇಕಂದ್ರೆ ಚಾನಲ್ ಹೇಳ್ತೀನಿ ನಾನು. ಸೊ ಅವ್ರು ತುಂಬಾ ಇವಾಗ ವ್ಯೂಸ್ ಬರ್ತಾ ಇದೆ, ತುಂಬಾ ಜಾಸ್ತಿ ಬರ್ತಾ ಇದೆ. ಸೊ ಆ ರೀತಿ ಕೂಡ ನೀವು ಮಾಡ್ಬೋದು. ನೀವು ಹೇಗಿದ್ದೀರ ಅದನ್ನೇ ತೋರಿಸಿ ವೀಡಿಯೋದಲ್ಲಿ. ಓಕೆ, ಸೊ ನಿಮ್ಮ ಮನೇಲಿ ಏನು ಪ್ರಾಬ್ಲಮ್ಸ್ ಇದೆ, ಇವಾಗ ಏನು ಸ್ಟ್ರಗಲ್ ನಡೀತಾ ಇದೆ, ಟಾಸ್ಕ್ ಏನು ಬಂದಿದೆ ಲೈಫಲ್ಲಿ, ಸೊ ಅದನ್ನು ಹೇಗೆ ನೀವು ಕಂಪ್ಲೀಟ್ ಮಾಡ್ತಾ ಇದ್ದೀರಿ, that is the important. ಅದನ್ನೇ ಜನ ನೋಡ್ತಾರೆ ಕ್ಯೂರಿಯಾಸಿಟಿಯಿಂದ. ಸೊ ಅದನ್ನು ನೀವು ತೋರಿಸ್ಬೇಕಷ್ಟೇ, ಓಕೆನಾ? And next festival vlog and temple darshan videos ಅಂತ. ಬಟ್ ಇದು ಕೂಡ ವ್ಯೂಸ್ ನಿಮಗೆ 50% 60% ಬರ್ಬೋದು. ಬಟ್ ನಾನು 110% ಬರುತ್ತೆ ಅಂತ ಹೇಳಲ್ಲ, ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್ ಯೂಟ್ಯೂಬಲ್ಲಿ. ಸೊ ಫೆಸ್ಟಿವಲ್ ವ್ಲಾಗ್ಸ್ ಹೇಗಿರುತ್ತೆ ಅಂದರೆ ವರ್ಷದಲ್ಲಿ ಒಂದು 4-5 ಫೆಸ್ಟಿವಲ್ ಬರ್ಬೋದು ಅಲ್ವಾ. ಹಬ್ಬದಲ್ಲಿ ಹಬ್ಬ ಬಂದರೂ ಕೂಡ 7-8 ಬರ್ಬೋದು, 10 ಬರ್ಬೋದು. ಬಟ್ ಎಲ್ಲ ಹಬ್ಬದ ವ್ಲಾಗ್ಸು ಎಲ್ಲ ಸ್ಪೆಷಲಾಗಿ ಕ್ರಿಯೇಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಹಬ್ಬ ಕೂಡ ಪ್ರತಿ ತಿಂಗಳಲ್ಲಿ 1-2 ಬರುತ್ತೆ. ಸೊ 1-2 ಕಂಟೆಂಟ್ ಮಾಡಿ ನೆಕ್ಸ್ಟ್ ಏನು ಮಾಡೋದು ಅಂತಲೇ ತಲೆನೋವು ಬಂದ್ಬಿಡುತ್ತೆ. ಸೊ ಬೆಟರ್ ಟು ನಾನು ಹೇಳೋದಂದರೆ ರಿಯಲ್ ಲೈಫ್ ಬಗ್ಗೆ ಮಾಡಿ, ಹಳ್ಳಿ ಒಂದು ಅಡುಗೆ ಮನೆ ವ್ಲಾಗ್ ಮಾಡಿ. ಓಕೆ, ಆ್ಯಂಡ್ ಅದಲ್ಲೂ ಕೂಡ ನಾನು ಹೇಳಿದ್ನಲ್ಲ, ಮೇನ್ ಅಂತಂದರೆ ಇವು ನಾ ಹೇಳಿರೋಂಥ ಮೇನ್ ಮೇನ್ ಹಾಂಟೆಡ್ ಸ್ಟೋರಿ ಎಲ್ಲ ಇವೆಲ್ಲ ತುಂಬ ನಡೀತದೆ. ಮತ್ತು ಕ್ರೈಮ್ ಸ್ಟೋರಿ ತುಂಬ ನಡೀತಾ ಇದೆ ಇತ್ತೀಚೆಯಲ್ಲಿ. ಓಕೆ, ಸೊ ಕ್ರೈಮ್ ಸ್ಟೋರಿ ಹಳೇದಾಗಿರ್ಬೋದು ಹೊಸದಾಗಿರ್ಬೋದು, ಜಸ್ಟ್ ಟಾಪಿಕ್ ತೊಗೊಂಡು ಅದ್ರ ಬಗ್ಗೆ ನೀವು ಸ್ಟಾರ್ಟ್ ಮಾಡ್ಬೋದು ಕೆಲಸವನ್ನು. ಬಟ್ ಆದರೆ ಸ್ವಲ್ಪ ಹಾರ್ಡ್ ವರ್ಕ್ ಇರುತ್ತೆ, ಇಲ್ಲಂತ ನಾನು ಹೇಳೋದಿಲ್ಲ ನಾನು ಹೇಳುವಂಥ ಟಾಪಿಕಲ್ಲಿ. ಬಟ್ ಆದರೆ ನೀವು ಒಂದು ಒಳ್ಳೆ ಯೂಟ್ಯೂಬರಾಗಿ ಕೆಲಸ ಮಾಡೋದಕ್ಕೆ ಇದು ಒಂದು ಬೇಸ್ ಅಂತ ಹೇಳ್ಬೋದು. ಸ್ವಲ್ಪ ಕಷ್ಟಪಟ್ಟರೆ ಸಾಕು, ಮನೇಲಿ ಕೂತ್ಕೊಂಡು ಒಂದು ಒಳ್ಳೆ ಜಾಬ್ ಕ್ರಿಯೇಟ್ ಆಗುತ್ತೆ. ಆ ಜಾಬ್ ಮಾಡ್ತಾ ಮಾಡ್ತಾ ನೀವು ಸೇಫ್ ಝೋನಲ್ಲಿ ಹೋಗ್ಬೋದು. ಸೊ ನಾನು ಹೇಳೋ ಪ್ರಕಾರ. ಆ್ಯಂಡ್ ಮತ್ತೊಂದು ಯಾವ್ಯಾವ ಟಾಪಿಕ್ ಮಾಡಬೇಡಿ ಅಂತ. ಫಸ್ಟ್ ಆಫ್ ಆಲ್ ಅಡುಗೆ ಟಾಪಿಕ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಅಡುಗೆ ಟಾಪಿಕ್ ಇವಾಗ ಸುಮಾರು ಜನ ಒಳ್ಳೆ ಒಳ್ಳೆ ಕ್ರಿಯೇಟರ್ಸ್ ಇದ್ದಾರೆ, ಹಳೇಬರು. ಓಕೆ, ಸೊ ಇವಾಗ ನೋಡಿದ್ರು ಕೂಡ ಅವ್ರದ್ದೇ ವೀಡಿಯೋಸ್ ಜಾಸ್ತಿ ನೋಡ್ತಾರೆ. ಆ್ಯಂಡ್ ಇವಾಗ ಹೊಸದಾಗಿ ಸುಮಾರು ಹೆಣ್ಮಕ್ಳು ಮಾಡ್ತಾಯಿದ್ದಾರೆ, ಬಟ್ ಯಾರೂ ಅವ್ರ ವೀಡಿಯೋಸ್ನ ಅಷ್ಟೊಂದು ವ್ಯೂಸ್ ಬರ್ತಾ ಇಲ್ಲ, ನೋಡ್ತಾ ಇಲ್ಲ ಜನ. ಆ್ಯಂಡ್ ಅದಲ್ಲೂ ಕೂಡ ಬೇರೆ ನೀವು ಇವಾಗ ನಾನು ವ್ಲಾಗ್ ಮಾಡ್ತಾರೆ ಹೆಣ್ಮಕ್ಳು. ಸೊ ವ್ಲಾಗ್ ಅಂತ ಬಂದಾಗ ನನ್ನ ಎಕ್ಸ್ಪೀರಿಯೆನ್ಸು, ನಾನು ಕೂಡ ವ್ಲಾಗ್ ಮಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಯಾವಾಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ, ಸೊ ವ್ಲಾಗ್ ಮಾಡಿದಾಗ ನನಗೂ ಅನಿಸ್ತಾಯಿತ್ತು ಎಲ್ಲರೂ ಮಾಡ್ತಾಯಿದ್ರೆ ಎಸ್ ನಾನು ಕೂಡ ವ್ಲಾಗ್ ಮಾಡೋಣ ಅಂತ. ಬಟ್ ಫೈನಲಿ ರಿಯಲೈಸ್ ಆಗಿರೋದೇನು, ಸೊ ಎಲ್ಲಿವರೆಗೂ ನೀವು ಫೇಮಸ್ ಆಗೋದಿಲ್ವೋ ಯಾವುದೇ ಒಂದು ವಿಷಯದಿಂದ, ಜನರಿಗೆ ಆಸಕ್ತಿ ಬರೋದಿಲ್ವೋ ನಿಮ್ಮ ವ್ಯಕ್ತಿತ್ವದಲ್ಲಿ, ನೀವು ಎಲ್ಲಿ ಹೋಗ್ತಾಯಿದ್ರಿ ಎಲ್ಲಿ ಬರ್ತಾಯಿದ್ರಿ ಯಾರಿಗೆ ಬೇಕು, ಸೊ ಎಲ್ಲಿವರೆಗೂ ನೀವು ಫೇಮಸ್ ಆಗೋದಿಲ್ವೋ ಅಲ್ಲಿವರೆಗೂ ಜನ ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟನೇ ಪಡಲ್ಲ. ಬಟ್ ಆದರೆ ಏನಾದರೂ ಸ್ಪೆಷಾಲಿಟಿ ತೋರಿಸ್ತಾ ಇದ್ದೀರಿ ವ್ಲಾಗಲ್ಲಿ, ಏನೋ ಒಂದು ಕ್ಯೂರಿಯಾಸಿಟಿ ತೋರಿಸ್ತಾ ಇದ್ದೀರಿ ಅಂದರೆ ಸೊ ಡೆಫಿನೆಟ್ಲಿ ವ್ಯೂಸ್ ಬರುತ್ತೆ ಆ ವ್ಲಾಗ್ಗೆ. ಓಕೆ, ಸೊ ಹೀಗಾಗಿ ವ್ಲಾಗ್ ಮಾಡೋದಿದ್ರೆ ತುಂಬ ಚೆನ್ನಾಗಿ ಮಾಡಿ, ಅದರ್ವೈಸ್ ಮಾಡಬೇಡಿ. ಯಾಕಂದರೆ ಫಾರ್ ಎಕ್ಸಾಂಪಲ್ ಇವಾಗ ನಾನಿವತ್ತು ಮಧ್ಯಾಹ್ನ ಏನು ಊಟ ಮಾಡಿದೆ ಅಂತ ಜನ ತಿಳ್ಕೊಳ್ಳೋಕೆ ಇಷ್ಟಪಡಲ್ಲ. ಬಟ್ ಇವತ್ತು ಮಧ್ಯಾಹ್ನ, ಓಕೆ, ಇವತ್ತು ಮಧ್ಯಾಹ್ನ ಇವಾಗ ಶಿವರಾಜ್ ಕುಮಾರ್ ಅವರು ಅಥವಾ ದರ್ಶನ್ ಅವರು ಅಥವಾ ಕಿಚ್ಚ ಸುದೀಪ್ ಅವರು ಮಧ್ಯಾಹ್ನ ಟಿಫಿನಲ್ಲಿ ಏನು ತಿಂದರು ಅಂತ ಜಸ್ಟ್ ಒಂದು ವೀಡಿಯೋ ಮಾಡಿ ಹಾಕಿ ನೋಡಿ, ಎಷ್ಟು ವ್ಯೂಸ್ ಬರುತ್ತೆ ಅದಕ್ಕೆ. ಸೊ ಅದೇ ಹೇಳ್ತಾ ಇರೋದು, ಪಾಪ್ಯುಲಾರಿಟಿ ವ್ಲಾಗ್ ತುಂಬ ಜನ ನೋಡ್ತಾರೆ, ಅವ್ರ ಲೈಫ್ ಸ್ಟೈಲ್ ನೋಡೋದಕ್ಕೆ ಇಷ್ಟಪಡ್ತಾರೆ. ಓಕೆ, ಸೊ ಅದೇ ರೀತಿ ನಿಮ್ಮ ಲೈಫ್ ಏನಾದರೂ ಚಾಲೆಂಜಿಂಗ್ ಇದೆ ಅಂದರೆ ಅಂಥ ವ್ಲಾಗ್ಗಳನ್ನ ಕ್ರಿಯೇಟ್ ಮಾಡಿ. ಅದರ್ವೈಸ್ ಸುಮ್ಮನೆ ನಾರ್ಮಲ್ ಬೆಳಿಗ್ಗೆ ಎದ್ದು ನಾನು ಇಲ್ಲಿಗೆ ಹೋಗ್ತಾ ಇದ್ದೀನಿ, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ, ನಾನು ಇಲ್ಲಿ ಕೂತ್ಕೊಂಡಿದ್ದೀನಿ, ಎಲ್ಲಿ ಊಟ ಮಾಡ್ತಾಯಿದ್ದೀನಿ, ಆ ರೀತಿ ವೀಡಿಯೋಸ್ ನಡೆಯಲ್ಲ ಸ್ನೇಹಿತರೆ. ಸೊ ಹೀಗಾಗಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಟೈಮ್ ತುಂಬ ಕಡಿಮೆ ಇರುತ್ತೆ, ಆದಷ್ಟು ಬೇಗನೆ ಗ್ರೋ ಆಗಬೇಕು ಅಂತಂದರೆ ನಾನು ಹೇಳಿರುವಂಥ ಇವೆಲ್ಲ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಳ್ಳಿ. ಆ್ಯಂಡ್ ನಾನು ಹೇಳಿರುವಂಥ ಮೇನ್ ಮುಖ್ಯವಾಗಿ ಕೆಲವೊಂದು ನಾನು ಮೇನ್ ಹೈಲೈಟ್ ಮಾಡಿದ್ದೀನಿ ಟಾಪಿಕ್ ಬಗ್ಗೆ. ಒಂದು ಲೋಕಲ್ ನ್ಯೂಸ್ ತುಂಬಾ ನಡೆಯುತ್ತೆ. ಲೋಕಲ್ ನ್ಯೂಸ್ ಇದ್ದರೆ ನೀವು ಕ್ರಿಯೇಟ್ ಮಾಡ್ತೀವಿ ಅಂತಂದರೆ ಎಸ್ ನೀವು ಮಾಡ್ಬೋದು. ಇನ್ನೊಂದು Kannada ಬಿಗ್ ಬಾಸ್ ರಿಯಾಕ್ಷನು, ಇದನ್ನಂತೂ ಖಂಡಿತವಾಗ್ಲೂ ಮಾಡಿ. ಓಕೆ, ಮಾಡಬೇಕಂತ ಅನ್ನೋರು. And village food cooking and ghost stories and haunted places and ಅದಲ್ಲೂ ಕೂಡ ಫನಿ ಸ್ಟ್ರೀಟ್ ಇಂಟರ್ವ್ಯೂಸ್ ಮಾಡ್ಬೋದು ನೀವು. ಯಾರಾದರೂ ಅಜ್ಜಂದ್ರೆಲ್ಲ ಇರ್ತಾರಲ್ಲ, ಅವ್ರಿಗೆ ಕಾಮಿಡಿ ಎಲ್ಲ ಮಾಡ್ಬೋದು. ಸೊ ಆ ರೀತಿಯೆಲ್ಲ ನೀವು ಒಂದು ಹಾಸ್ಯವಾದಂಥ ಒಂದು ಕಾರ್ನರ್ಗೆ ಹೋಗ್ಬಿಟ್ಟು ಅಲ್ಲಿ ಒಂದು ವೀಡಿಯೋಸನ್ನು ಅವ್ರ ಇಂಟರ್ವ್ಯೂ ತೊಗೊಂಡು ಶೂಟ್ ಮಾಡಿ ಹಾಕ್ಬೋದು. Okay, and Kannada celebrity gossip ಅದು ಕೂಡ ತುಂಬ ನಡೆಯುತ್ತೆ. ಓಕೆ, ಆ್ಯಂಡ್ ಓಕೆ, ಸೊ ಇಷ್ಟು ಪಾಯಿಂಟ್ಗಳನ್ನ ನೀವು ನೆನಪಲ್ಲಿ ಇಟ್ಕೊಂಡ್ರೆ ಮೇನ್ ನಾನು ಹೈಲೈಟ್ ಇವಾಗ ಮಾಡಿದ್ದೀನಿ. ಇವು ಯಾವುದೇ ಒಂದು ಟಾಪಿಕಲ್ಲಿ ನೀವು ಕೆಲಸನ ಮಾಡ್ಬೋದು. ಆ್ಯಂಡ್ ಸ್ಪೆಸಿಫಿಕ್ ಯೂಟ್ಯೂಬಲ್ಲಿ ಇಂಥದ್ದೇ ಟಾಪಿಕ್ ಮೇಲೆ ಇಷ್ಟು ವೀಡಿಯೋಸ್ ಮಾಡಿದರೆ ಪ್ರತಿಯೊಂದು ವೀಡಿಯೋಸ್ಗೂ ನಿಮಗೇನು ಇಲ್ಲಂದ್ರೂ 70-80 ಸಾವಿರ ವ್ಯೂಸ್ ಬರುತ್ತೆ. ಆ ಟಾಪಿಕ್ಗಳು ಯಾವುದು ಅಂತ ಹೇಳ್ಬಿಟ್ಟು ಗೊತ್ತಾಗಬೇಕು ಅಂತಂದರೆ ಕಾಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. I hope ಇವತ್ತು ಮಾಡಿರುವಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ಹೊಸ ಟಾಪಿಕ್ನ ತರ್ತಾ ಇದ್ದೀನಿ ಚಾನಲಲ್ಲಿ, ಸೊ ಸಪೋರ್ಟ್ ಕೂಡ ಮಾಡಿ ಚಾನಲ್ಗೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.